ಧ್ರುವಂತ ವಿರುದ್ಧ ಗಿಲ್ಲಿ ಅಖಾಡಕ್ಕೆ ಮೊದಲು ಫಿನಾಲೆ ಟಿಕೆಟ್ ಪಡೆದಿದ್ಯಾರು? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಐಲ್ಯಾಂಡ್ಸ್ ಎಪಿಸೋಡ್ನಲ್ಲಿ ಫಿನಾಲೆ ಹಂತ ಹಂತವಾಗಿ ಸಾಗಲು ಸ್ಪರ್ಧಿಗಳ ನಡುವೆ ತೀವ್ರ ಪೈಪೋಟಿ ನಡೆದಿದೆ. ವಿಶೇಷವಾಗಿ ಧ್ರುವಂತ ವಿರುದ್ಧ ಗಿಲ್ಲಿ ನಟ ಗಿಲ್ಲಿ ಅಖಾಡ ಟಾಸ್ಕ್ನಲ್ಲಿ ಮುಖಾಮುಖಿಯಾಗಿದ್ದು, ಮೊದಲ ಫಿನಾಲೆ ಟಿಕೆಟ್ ಪಡೆಯುವ ಬಗ್ಗೆ ಕುತೂಹಲ ಮೂಡಿಸಿತ್ತು. Grand finale. Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಜನವರಿ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿದೆ ಎಂದು ಖಚಿತವಾಗಿದೆ. ಹದಿನೈದು ವಾರಗಳಿಗೆ ನಿಗದಿಯಾಗಿದ್ದ ಈ ಶೋ ಅನ್ನು ಎರಡು ವಾರಗಳ ಕಾಲ ವಿಸ್ತರಿಸಲಾಗಿದೆ. ಇತ್ತೀಚಿನ ಎಲಿಮಿನೇಷನ್. ಕಳೆದ ವಾರಾಂತ್ಯದ ಎಪಿಸೋಡ್ಗಳಲ್ಲಿ ಸ್ಪಂದನಾ ಸೋಮಣ್ಣ ಅವರು ಮನೆಯಿಂದ ಹೊರಬಂದಿದ್ದಾರೆ. ಅದಕ್ಕೂ ಮೊದಲು ಸೂರಜ್ ಸಿಂಗ್ ಮತ್ತು ಮಾಳು ನಿಪನಾಳ ಅವರು ಡಬಲ್ ಎಲಿಮಿನೇಷನ್ ಆಗಿ ಹೊರಹೋಗಿದ್ದರು. ಉಳಿದಿರುವ ಸ್ಪರ್ಧಿಗಳು. ಪ್ರಸ್ತುತ ಮನೆಯಿಂದ ಧನುಷ್, ಗಿಲ್ಲಿ ನಟ, ಧ್ರುವಂತ, ಅಶ್ವಿನಿ ಗೌಡ, ಕಾವ್ಯ, ಶೈವ ಸೇರಿದಂತೆ ಎಂಟು ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಸ್ಪರ್ಧಿಗಳಲ್ಲಿ ಪ್ರೋಮೋದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಕಾವು ಹೆಚ್ಚಿದ್ದು, ಸ್ಪರ್ಧಿಗಳ ನಡುವೆ ಮಾತಿನ ಚಕಮಕಿ ಮುಂದುವರೆದಿದೆ. ಇಂದಿನ ಸಂಚಿಕೆಯಲ್ಲಿ ನಾಮಿನೇಷನ್ ಕಾವಾಗಿದೆ. ಧ್ರುವಂತ ವಿರುದ್ಧ ಗಿಲ್ಲಿ. ಫಿನಾಲೆ ಎರಡು ವಾರ ಇದ್ದಾಗಲೇ ಹನ್ನೆರಡು ಮನೆಯಿಂದ ಈ ವಾರ ಹೊರಹೋಗೋರು ಯಾರು? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಲ್ಲಿ ಭಾರೀ ವಿಭಿನ್ನವಾಗಿ ನಾಮಿನೇಷನ್ ಮಾಡಲಾಗಿದೆ. ಕಳೆದ ಐದಾರು ವಾರಗಳಿಂದಲೂ ಸ್ಪಂದನಾ ಅವರು ಹೊರಗೆ ಬರ್ತಾರೆ ಎಂದು ವೀಕ್ಷಕರು ಬಯಸುತ್ತಿದ್ದರು. ಆದರೆ ಆ ರೀತಿ ಆಗಿರಲಿಲ್ಲ. ಈ ಬಾರಿ ಗಿಲ್ಲಿ ನಟ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಒಂದು ಕೆಂಪು ಬಾವುಟ ಇಡಲಾಗಿತ್ತು.
ಬಜಾರ್ ಆದ ಕ್ಷಣದ ಯಾರು ಓಡಿ ಹೋಗಿ ಆ ಬಾವುಟವನ್ನು ಕಿತ್ಕೊಳ್ತಾರೋ ಅವರಿಗೆ ನಾಮಿನೇಷನ್ ಮಾಡುವ ಅವಕಾಶ ಇರುತ್ತದೆ ಎಂದು ಬಿಗ್ ಬಾಸ್ ಹೇಳಿದ್ದರು. ಅದರಲ್ಲಿ ಅವರು ಗಿಲ್ಲಿ ನಟ ಬಾವುಟವನ್ನು ಕಿತ್ತುಕೊಂಡು ಬಂದು ಅವರು ಗೆದ್ದಿದ್ದಾರೆ. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬಿಗ್ ಬಾಸಲ್ಲಿ ಫಿನಾಲೆ ಟಿಕೆಟ್ ಯಾರಿಗೆ ಸಿಗಬೇಕು ಎಂದು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.